ಸ್ನೇಹಿತರೆ ಇವತ್ತು ಕಾಟೇರಮ್ಮ ದೇವಸ್ಥಾನ ಹತ್ರ ಹೋಗ್ತಿದೀವಿ ಇವ್ರ್ ಗೊತ್ತಲ್ಲ ಇವರು ಡಿ ಎಸ್ ಫಾರ್ಮರ್ ಇವರು ಲವ ಪೂಜಾರಿ ಶ್ರೀ ಸಪ್ಲಮ್ಮ ದೇವಸ್ಥಾನ ಹತ್ರ ಇವರು ನಾ ಓದ್ತಿದಾರ ತೆಲಕ್ ಮಾಡ್ತಿದಾರ ಅವಿಲ್ಲಾ ನೋವ ಏಸ್ತಾನೋವಲ್ಲೋಗಿ ದೃಶ್ಯ ಪಿಟ್ ಲಾಕೇಳ ಕೊಡ್ಲಾ ಶಾಲೆ ಚೆತ್ರ ಫಾರ್ಮಟಿ ಯಿರೋಳ್ಳಪೋಲ ಅದ್ರ ಬೆಕೋಸು ಕದರಟ್ಲಾ ಈಗ ರೈಲ ಬೆಮಿ ಡಿಫರೆನ್ಸ್ ಫೇಮಸ್ ಇ ಡಿಿಸ್ಟ್ರಿಕ್ಟ್ 2 ಹೇಳ್ತಾರೋ ಈಗ ಅದು ಬರಿ ಬರಿ 모니카. 빈 팬들 아이폰이 안 뜨니까.

ನಮ್ಮ ಅವರು ಪಾದ ಪಾದಗಳನ್ನು ಸ್ವಚ್ಛಗೊಳಿಸುತ್ತಾರೆ ನಮ್ಮ ಮನೋಜ್ ಅವರು ನಮ್ಮ ಪರಮೇಶ್ ಅವರು ಎರ ಪಾಯಿರು

ಎಲ್ಲ ಆಂಡ್ರೆಡೆ ಅಲ್ವಾ ಯಾವುದು ಎಸ್ಬೇಕು ಫಸ್ಟ್ ಎತ್ಕೊಂಡ್ರಿ ಬಾಬು ಬಾಲು ಮತ್ತೆ ಯಾವು ಏನು ಸಿಗ್ತಾ ಇಂಥ ಅಯ್ಯ ಸುಡುವಳ್ಳು ಸಾಗರಹಳ್ಳಿ ಪರಮೇಶ್ ಸಾಗರಹಳ್ಳಿ ಪರಮೇಶ್ ಪರಮೇಶ್ ಗೌರಿ ಪರಮೇಶ್ ಗೌರಿ ಪರಮೇಶ್ ಇಲ್ಲಿರಿ ಇಲ್ಲಿ ಹೋಗ್ತೀರಾ ನೀವು ಎಷ್ಟು ನೀವು ಹುಡ್ಕೋದ್ ನಿಮ್ಮನ್ನ ಅಯ್ಯ ಇಲ್ಲಿ ನಮ್ಮ ದೇವರಾಜ್ ಅವರು ನೋಡ್ರಿ ಅವ್ರಿಗೇನು ಮಾಯ ಮರೋದೈತೇನ್ರಿ ಎಷ್ಟು ನೀವು ಹುಡ್ಕೋದ್ ಗಂಟೆಯಿಂದ ಹುಡ್ಕಿದೀವಿ ಯಾಕ್ರಿ ಸುಚ ಬರ್ತಿದೆ ನಿಮ್ ಫೋನ್ ಫಸ್ಟ್ ಆಫ್ ಆಲ್ ಅಲ್ಲ ರೀ ನೋಡಿದ್ರಿ ಇಂತಿಗಂಡ ಮಾತಾಡೋದ ಮಾತಾಡೋದು ನೋಡ್ರ ಅಲ್ಲ ಎಷ್ಟು ಹುಡ್ಕೋದ್ ನಿಮ್ಮನ್ನ ಹಾ பா பதாண்டப்பா ஏன் ஈட்டுக்கான கொட்டா சேர்ந்து கொட்டப்போம் ஐயா தூக்கதான் கிடையாதுயா

ಒಂದ್ ಕಾಂಟ್ರಾಕ್ಟ್ ಎರಡ್ ಲಕ್ಷ ಮೂರ್ ಲಕ್ಷ ದುಡಿತಾರೆ ಒಂದೇ ಒಂದ್ ಐಸ್ ಕ್ರೀಮ್ ಕೂಡ ಕೊಡ್ಸಿಲ್ಲ ಇವ್ರು ಇವರು ಇವ್ರ ಅಪ್ಪ ಇವ್ರು ಇವರು ಒಂದೇ ಒಂದ್ ರೂಪಾಯಿ ತಗಿಯಕ್ ಸಾಯ್ತಾ ಅವ್ನ ಇಲ್ಲಿ ತಾತ ಇವರು ಒಂದೇ ಒಂದ್ ಒಂದೇ ತಗತಿಲ್ಲ ಇವ್ರು ಅದ್ ಏನಕ್ಕೆ ಬಂದ್ರೆ ತಿಂಡಿ ಬರ್ತೀವಿ ಇವರೆಲ್ಲ ವೇಸ್ಟ್ ಇವ್ರು ಈ ಅಪ್ಪ ನಾಲ್ಕ್ ಲಕ್ಷ ಒಂದ್ ಕಾಂಟ್ರಾಕ್ಟ್ ದುಡಿತಾನೆ ಏನೋ ಒಂದ್ ಐಸ್ ಕ್ರೀಮ್ ಕೊಡ್ಸಿಲ್ಲ ಅಪ್ಪ ಎಂತ ಇಲ್ಲ ಇವ್ರಂದ್ರೆ

மைண்ட்ல <laughs> நீரவரா <laughs> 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 ಓ ಮೇ ಮಾತಾಡಕಯ ವರಪ್ಪ ಹೋಗೋಪಲನೇ ಹೌದಾ ಯಾಪನ್ ಹೋಗೋ ಆ ಗೆರೆ ಮನಾ ಹೋಗಪ್ಪ ಸವಾಲ್ ಕೇಳಿದ್ರು ಕೊಡು ಬಾಡಾಡಿ ಉಂಡೆ ಕಲಗಣಾ ಆ ಗೆರೆ ಅಮ್ಮ ಸೇಮ ಸೇಮ ನಾ ಕೊಡ್ತನಲ್ಲ ಸೇಮ ಆಗ್ರೋ ಸೇಯ್ ಬೋರ್ಪದ ನಾ ಕೊರ್ತಾ ಅಕ್ಕೆ ಓ ನೀ ಆ ಯವರೋಲೇ